ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. 4 ದಿನದಿಂದ ಶೀತ ಆಗಿರುವ ಕಾರಣ ಧ್ವನಿಯಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ, ಅನುಸರಿಸಿಕೊಳ್ಳುವಿರಿ ಎಂದು ಭಾವಿಸುತ್ತೇನೆ. ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 6. ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರದು ಬಡ ರೈತ ಕುಟುಂಬ. ಸರಳ ಮತ್ತು ಸುಂದರವಾದ ಜೀವನ ನಡೆಸುತ್ತಿದ್ದರು. ಅವರಿಗೆ 2 ಮಕ್ಕಳು. ಮೊದಲನೆಯವನು ಗಂಡು ಮಗ, ಅವನೇ ಸೂರ್ಯ. ಎರಡನೆಯವಳು ಚಿನ್ನು. ಈ ಎರಡೂ ಮಕ್ಕಳು ಆ ಮನೆಯ ಜೀವಾಳಗಳು ಎಂದು ಹೇಳಿದರೆ ತಪ್ಪಾಗಲಾರದು. ಸೂರ್ಯನಿಗೆ ಅವಳ ತಂಗಿಯೇ ಪ್ರಪಂಚ. ಚಿನ್ನುಗೂ ಅಷ್ಟೇ, ಅಣ್ಣನೇ ಎಲ್ಲ. ಇಡೀ ಭೂಮಂಡಲವನ್ನೇ ಒಂದು ತಕ್ಕಡಿಯಲ್ಲಿಟ್ಟರೆ ತನ್ನ ಅಣ್ಣನನ್ನು ಇನ್ನೊಂದು ತಕ್ಕಡಿಯಲ್ಲಿ ಇಡುತ್ತಾಳೆ. ಇಡೀ ಪ್ರಪಂಚಕ್ಕಿಂತ ಅವಳ ಅಣ್ಣನೇ ಹೆಚ್ಚು ತೂಗುವುದು. ಅವಳ ಪ್ರತಿ ಎದೆ ಬಡಿತ ಅಣ್ಣ, ಅವಳ ಉಸಿರಾಟದ ಉಸಿರೂ ಅವಳಣ್ಣ. ಅಣ್ಣ ಎನ್ನುವ ಪದವೇ ಸಾಕು ಅವಳು ಖುಷಿಯಿಂದ ಜೀವಿಸಲು. ತನ್ನಣ್ಣ ಇದ್ರೆ ಬೇರೆ ಏನೂ ಬೇಡ ಎನ್ನುವ ಹುಡುಗಿ ಅವಳು. ಇದಕ್ಕೆ ಕಾರಣನೂ ಇದೆ, ಬನ್ನಿ ಹೇಳ್ತೀನಿ. ಅನ್ನಪೂರ್ಣ ಅವರು ಮದುವೆಯಾದ 2 ವರ್ಷಕ್ಕೆ ಹುಟ್ಟಿದವನೇ ಸೂರ್ಯ. ಮಗ ಹುಟ್ಟಿದ ಮೇಲೆ ಅದೃಷ್ಟ ಬಂತು ಎನ್ನುವಂತೆ ಸೂರ್ಯ ಹುಟ್ಟಿದ ನಂತರ ಧರ್ಮೇಗೌಡರ ಕುಟುಂಬ ಸುಧಾರಿಸಿತು. ಅನ್ನಪೂರ್ಣ ಅವರಿಗೆ ಸೂರ್ಯ ಹುಟ್ಟಿದ ಮೇಲೆ ಇನ್ನೂ ಮಕ್ಕಳಾಗಲಿಲ್ಲ. ಅವರು ರೈತರು ಮತ್ತು ಅನಕ್ಷರಸ್ಥರಾಗಿದ್ದರಿಂದ ಆಸ್ಪತ್ರೆಗೂ ಸಹ ಹೋಗಿ ತೋರಿಸಲಿಲ್ಲ. ಹಿಂದಿನ ಕಾಲದಲ್ಲಿ ಆಸ್ಪತ್ರೆಗೆ ಹೋಗುವುದು ತುಂಬ ಕಡಿಮೆಯಾಗಿತ್ತು. ಕೆಲಸ ಕೆಲಸ ಎಂದು ಇನ್ನೊಂದು ಮಗುವಿನ ಬಗ್ಗೆ ಲಕ್ಷ್ಯ ಕೊಡಲಿಲ್ಲ. ಸೂರ್ಯನನ್ನೇ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಸೂರ್ಯನು ಸಹ ಅಪ್ಪ ಅಮ್ಮನ ಜೊತೆ ಹೊಲಕ್ಕೆ ಹೋಗುತ್ತಿದ್ದನು. ಸೂರ್ಯನನ್ನು ಅದೇ ಊರಿನಲ್ಲಿ ಶಾಲೆಗೆ ಸೇರಿಸಿದರು. ಸೂರ್ಯ 4ನೇ ತರಗತಿ ಓದುತ್ತಿದ್ದಾಗ ಅನ್ನಪೂರ್ಣ ಅವರು ಇದ್ದಕ್ಕಿದ್ದ ಹಾಗೆ ಗರ್ಭ ಧರಿಸುತ್ತಾರೆ. ಅವರನ್ನು ನೋಡಿದ ಊರಿನ ಜನರು, ಅಕ್ಕಪಕ್ಕದ ಜನರು ಇವಾಗ ಗರ್ಭಿಣಿಯಾಗಿದ್ದಾರೆಂದು ಹೀಯಾಳಿಸುತ್ತಿದ್ದರು. ಅವರನ್ನು ಒಂದು ಬೇರೆ ರೀತಿ ನೋಡುತ್ತಿದ್ದರು. ಮೊದಲೇ ಹಳ್ಳಿ ಜನ, ಇನ್ನು ಕೇಳಬೇಕೇ? ಆದರೆ ಅವರು ಯಾವುದಕ್ಕೂ ಲೆಕ್ಕಿಸದೆ ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. 9 ವರ್ಷದವನಾಗಿದ್ದ ಸೂರ್ಯನಿಗೆ ಆ ಮಗುವನ್ನು ನೋಡಿದರೆ ತನ್ನನ್ನು ತಾನು ಮರೆಯುತ್ತಿದ್ದ. ಆ ಎಳೆ ಮಗುವಿನ ಜೊತೆ ಇರುವುದೇ ಇವನಿಗೆ ದಿನವಿಡೀ ಕೆಲಸವಾಗಿತ್ತು. ಮಗುವನ್ನು ನೋಡುತ್ತಾ ಸ್ಕೂಲ್ಗೆ ಹೋಗುವುದನ್ನು ಮರೆಯುತ್ತಿದ್ದ ಸೂರ್ಯ. ಅಮ್ಮನ ಪಕ್ಕ ಕುಳಿತು ಅಮ್ಮನ ತೊಡೆಯ ಮೇಲೆ ಮಲಗಿಸು ಎಂದು ಹಠ ಮಾಡುತ್ತಿದ್ದ. ಅದು ಎಳೆ ಪಾಪು, ತಲೆ ನಿಲ್ಲಲ್ಲ ಎಂದು ಅನ್ನಪೂರ್ಣ ಅವರು ಎಷ್ಟು ಹೇಳಿದರೂ ಕೇಳುತ್ತಿರಲಿಲ್ಲ.
ಕೊನೆಗೂ ಅವನಿಗೆ ಮಣಿದು ಅವನ ತೊಡೆಯ ಮೇಲೆ ಮಗುವನ್ನು ಮಲಗಿಸುತ್ತಿದ್ದರು. ಆಗ ಅವನ ಮುಖದ ಮೇಲಿನ ಖುಷಿ ನೋಡಲಾಗುತ್ತಿರಲಿಲ್ಲ. ಸೂರ್ಯನೇ ಆ ಮಗುವಿಗೆ ಚಿನ್ನು ಎಂದು ಮೊದಲು ಹೆಸರಿಟ್ಟು ಕರೆಯಲು ಶುರು ಮಾಡಿದ. ಚಿನ್ನುಗೆ 9 ತಿಂಗಳು ತುಂಬಿದ ನಂತರ ಅನ್ನಪೂರ್ಣ ಅವರು ಹೊಲದ ಕೆಲಸಕ್ಕೆ ಹೋಗಲು ಶುರು ಮಾಡಿದರು. ಆವಾಗೆಲ್ಲ ಸೂರ್ಯನೇ ತನ್ನ ಶಾಲೆಗೆ ಚಕ್ಕರ್ ಹಾಕಿ ಚಿನ್ನುಳನ್ನು ನೋಡಿಕೊಳ್ಳುತ್ತಿದ್ದ. ಹೀಗೆ 5 ನಿಮಿಷ ಕೂಡ ಅವಳನ್ನು ಬಿಟ್ಟಿರುತ್ತಿರಲಿಲ್ಲ. ಚಿನ್ನು 2 ವರ್ಷದವಳಾದಾಗಿನಿಂದಲೂ ಅವಳಿಗೆ ಊಟ ತಿನ್ನಿಸುವುದು, ಸ್ನಾನ ಮಾಡಿಸುವುದು, ಅವಳ ತಲೆ ಬಾಚುವುದು ಎಲ್ಲವನ್ನೂ ಸೂರ್ಯನೇ ಮಾಡುತ್ತಿದ್ದ. ಅವನನ್ನು ನೋಡಿದ ಊರಿನ ಜನರೆಲ್ಲ ಗೇಲಿ ಮಾಡಿ ನಗುತ್ತಿದ್ದರು. ಅವನಿಗೆ ಬೇಸರವಾದರೆ ಅದನ್ನು ತೋರಿಸಿಕೊಳ್ಳುತ್ತಿರಲಿಲ್ಲ. ಚಿನ್ನುವಿಗೆ ರಶ್ಮಿ ಎಂದು ಹೆಸರಿಟ್ಟಿದ್ದು ಸಹ ಸೂರ್ಯನೇ. ಸೂರ್ಯನಿಗೆ ಅವರ ಅಪ್ಪ ಒಂದು ಸೈಕಲ್ ಕೊಡಿಸಿದರು. ಆ ಸೈಕಲ್ ಮುಂದೆ ಕಂಬಿಗೆ ಒಂದು ಚಿಕ್ಕ ಸೀಟ್ ಹಾಕಿಸಿದರು. ಅದರಲ್ಲಿ ಚಿನ್ನುವನ್ನು ಕೂರಿಸಿಕೊಂಡು ಇಡೀ ಊರು ಸುತ್ತುತ್ತಿದ್ದನು. ಅವರಿಬ್ಬರೂ ಮನೆಯಲ್ಲಿದ್ದರೆ ಅಲ್ಲಿ ಬರೀ ನಗುವಿನ ವಾತಾವರಣವೇ ತುಂಬಿರುತ್ತಿತ್ತು. ಇವರ ಒಡನಾಟ ನೋಡಿದ ಎಂಥವರಿಗೂ ಆಶ್ಚರ್ಯವಾಗುತ್ತಿತ್ತು. ಸೂರ್ಯ ಚಿನ್ನು ಆ ಊರಿನಲ್ಲಿ ಒಂದು ಮಾದರಿಯಾಗಿ ಇರುತ್ತಿದ್ದರು. ಸೂರ್ಯನ ವ್ಯಕ್ತಿತ್ವಕ್ಕೆ ಮನಸೋಲದವರೇ ಇರಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ತುಂಬ ಪ್ರಬುದ್ಧನಾಗಿ ಯೋಚಿಸುತ್ತಿದ್ದ. ಓದಿನಲ್ಲೂ ಕೂಡ ತುಂಬ ಮುಂದಿದ್ದ. ತಂಗಿಯನ್ನು ನೋಡಿಕೊಂಡು ಅಪ್ಪ ಅಮ್ಮನಿಗೆ ಹೊಲದ ಕೆಲಸದಲ್ಲೂ ಸಹಾಯ ಮಾಡಿ ಓದಿನಲ್ಲೂ ಮುಂದಿದ್ದ. ತಂಗಿಯ ವಿಷಯದಲ್ಲಿ ಮಾತ್ರ ತುಂಬ ಭಾವಜೀವಿ. ಅವಳಿಗೆ ಸ್ವಲ್ಪ ನೋವಾದರೂ ಸಹಿಸುತ್ತಿರಲಿಲ್ಲ. 7ನೇ ತರಗತಿ ತನಕ ಊರಿನಲ್ಲೇ ಮುಗಿಸಿ ಹೈಸ್ಕೂಲ್ ಪಕ್ಕದ ಊರಿಗೆ ಹೋಗಬೇಕಿತ್ತು. ಅದು ಸಿಟಿಯಾಗಿದ್ದರಿಂದ ಸೈಕಲ್ಲಿನಲ್ಲೇ ಹೋಗಿ ಬಂದು ಮಾಡುತ್ತಿದ್ದ. ರೋಡಿನಲ್ಲಿ ಬರುವಾಗ ಬಟ್ಟೆ ಅಂಗಡಿಗಳನ್ನು ನೋಡಿದರೆ ಅಲ್ಲಿ ಯಾವುದಾದರೂ ಪುಟ್ಟ ಗೊಂಬೆಗೆ ಫ್ರಾಕ್ ಹಾಕಿ ಇಟ್ಟಿದ್ದರೆ ಅದನ್ನು ನೋಡಿ ತಕ್ಷಣ ಮನೆಗೆ ಬಂದು ಅಪ್ಪ ಅಮ್ಮನಿಗೆ ಹೇಳುತ್ತಿದ್ದ. ಅದನ್ನು ಹೋಗಿ ತೆಗೆದುಕೊಂಡು ಬರುವವರೆಗೂ ಬಿಡುತ್ತಿರಲಿಲ್ಲ ಅವರ ಅಪ್ಪ ಅಮ್ಮನನ್ನು. ಹೀಗೆ ಅವಳಿಗೆ ಬಳೆ, ಸರ, ಬೊಟ್ಟು ಎಲ್ಲವನ್ನೂ ಅವನೇ ತಂದು ಕೊಡುತ್ತಿದ್ದ. 10ನೇ ತರಗತಿಯ ತನಕ ಕನ್ನಡ ಮೀಡಿಯಂನಲ್ಲಿ ಓದಿದ ಸೂರ್ಯ ಪಿಯುಸಿಗೆ ಇಂಗ್ಲಿಷ್ ಮೀಡಿಯಂ ತೆಗೆದುಕೊಂಡು ವಿಜ್ಞಾನ ವಿಭಾಗದಲ್ಲಿ ಉತ್ತಮ ಅಂಕಗಳನ್ನು ಗಳಿಸುತ್ತಾನೆ. ಪಿಯುಸಿಯಲ್ಲಿ ಫಸ್ಟ್ ಬಂದಿದ್ದರಿಂದ ಮಗನನ್ನು ಇಂಜಿನಿಯರ್ ಮಾಡಿಸಬೇಕೆಂದು ಆಸೆಯಾಗುತ್ತದೆ ಧರ್ಮೇಗೌಡರಿಗೆ. ಆದರೆ ಹಣದ ಕೊರತೆ ಇದ್ದಿದ್ದರಿಂದ ಬೇಡಪ್ಪ, ನಾನು ಇಲ್ಲೇ ಡಿಗ್ರಿ ಮಾಡುತ್ತೇನೆ ಎಂದು ಸೂರ್ಯ ಎಷ್ಟು ಹೇಳಿದರೂ ಕೇಳದೆಯೇ ಸ್ವಲ್ಪ ಸಾಲ ಮಾಡಿ ಇನ್ನು ಸ್ವಲ್ಪ ಸಾಲದ್ದಕ್ಕೆ ತನ್ನ ಹೆಂಡತಿಯ ಒಡವೆಗಳನ್ನು ಮಾರಿ ಬೆಂಗಳೂರಿನ ಒಂದು ಕಾಲೇಜಿಗೆ ಇಂಜಿನಿಯರಿಂಗ್ ಸೇರಿಸಿ ಅಲ್ಲಿಯೇ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಮಾಡುತ್ತಾರೆ. ಇತ್ತ ಸೂರ್ಯನಿಗೆ ತನ್ನ ತಂಗಿ, ಅಪ್ಪ ಅಮ್ಮ, ಹುಟ್ಟಿದ ಊರು ಎಲ್ಲವನ್ನೂ ಬಿಟ್ಟು ಹೋಗುವುದೇ ದೊಡ್ಡ ಯೋಚನೆಯಾಗಿತ್ತು. ಆದರೆ ಓದಲೇಬೇಕಾದ ಅನಿವಾರ್ಯತೆ ಇದ್ದಿದ್ದರಿಂದ ಬೆಂಗಳೂರು ಕಡೆ ಪಯಣ ಬೆಳೆಸಿದ. ಚಿನ್ನುವಿಗೆ ಅಣ್ಣನಿಲ್ಲದ ಜೀವನ ಕಳೆಯಲು ತುಂಬಾ ಬೇಜಾರಾಯಿತು. ಎಲ್ಲದಕ್ಕೂ ಅಣ್ಣ ಎಂದು ಅಣ್ಣನ ಸುತ್ತ ಸುತ್ತುತ್ತಿದ್ದ ಹುಡುಗಿ ಇವತ್ತು ಒಬ್ಬಂಟಿಯಾಗಿ ಇದ್ದೇನೆ ಎನಿಸುತ್ತಿತ್ತು. ಆಗ ಅವಳ ಜೊತೆಯಾದವನೇ ಅವಳ ಚಿಕ್ಕಪ್ಪನ ಮಗ ಮಹಿತ್. ಸೂರ್ಯ 4 ವರ್ಷ ಇಂಜಿನಿಯರಿಂಗ್ ಮುಗಿಸಿ ಅಲ್ಲೇ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಕೂಡ ಸಿಗುತ್ತದೆ. ಸೂರ್ಯ ಬೆಂಗಳೂರಿನಲ್ಲಿ ಎಷ್ಟೇ ಕಾರ್ಯನಿರತನಾಗಿದ್ದರೂ ದಿನಕ್ಕೆ 2 ಬಾರಿ ತಂಗಿಯನ್ನು ಮಾತನಾಡಿಸುವುದು ಬಿಡುತ್ತಿರಲಿಲ್ಲ.
ತನ್ನ ಊರಿನಲ್ಲಿ ಇನ್ನೊಂದು ವಾರಕ್ಕೆ ಹಬ್ಬವಿದ್ದ ಕಾರಣ ತನ್ನ ಅಣ್ಣನಿಗೆ ಕರೆ ಮಾಡುತ್ತಾಳೆ ಚಿನ್ನು. ಅತ್ತ ಕಂಪನಿಯ ಮ್ಯಾನೇಜರ್ ಜೊತೆ ಸ್ವಲ್ಪ ಮನಸ್ತಾಪದಿಂದ ಇದ್ದ ಸೂರ್ಯನು ತಂಗಿಯ ಕರೆ ನೋಡಿ ಹಲೋ ಚಿನ್ನು ಎಂದು ಹೇಳುತ್ತಾನೆ. ಅಣ್ಣ ಯಾವಾಗ ಬರ್ತೀಯ ಊರಿಗೆ, ಹಬ್ಬ ಇದೆ, 3 ದಿನ ಮುಂಚೆ ಬಾರೋ, ನನ್ನ ಜೊತೆ ಸ್ವಲ್ಪ ಸಮಯ ಕಳೆದ ಹಾಗೆ ಆಗುತ್ತೆ ಎಂದು ಒಂದೇ ಸಮ ಮಾತನಾಡುತ್ತಿದ್ದ ಚಿನ್ನು. ನಿನಗೇನು ಬೇರೆ ಕೆಲಸ ಇಲ್ಲ ಹೇಳ್ತೀಯ, ನನಗೆ ಕೆಲಸ ಇಲ್ವಾ, ನಾನು ಈ ಬಾರಿ ಹಬ್ಬಕ್ಕೆ ಬರುವುದಿಲ್ಲ, ಪದೇ ಪದೇ ಕಾಲ್ ಮಾಡಬೇಡ ಎಂದು ಯಾವತ್ತೂ ತಂಗಿಯ ಮೇಲೆ ರೇಗದ ಸೂರ್ಯ ಇಂದು ತುಂಬಾ ಕೋಪದಿಂದ ಮಾತನಾಡುತ್ತಾನೆ. ಇಷ್ಟು ವರ್ಷದಲ್ಲಿ ಅಣ್ಣನ ಬಾಯಿಂದ ಈ ರೀತಿಯ ಮಾತುಗಳನ್ನು ಕೇಳದೇ ಇರುವ ಚಿನ್ನು ಇಂದು ಕೇಳಿ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ತಕ್ಷಣ ಫೋನ್ ಕಟ್ ಮಾಡಿ ಅಳಲು ಶುರು ಮಾಡುತ್ತಾಳೆ. ಈ ವಿಷಯವನ್ನು ಅಪ್ಪ ಅಮ್ಮನಿಗೂ ಹೇಳಿ ಸುಮ್ಮನಾಗುತ್ತಾಳೆ. ಬೆಳಿಗ್ಗೆ ಎದ್ದ ತಕ್ಷಣ ಫೋಟೋದಲ್ಲಿ ಅಣ್ಣನ ಮುಖವನ್ನು ನೋಡಿಕೊಂಡು ದಿನ ಶುರು ಮಾಡುವ ಇವಳು ಇಂದು ಅಣ್ಣನಾಡಿದ ಮಾತಿಗೆ ಒಂದು ಕಡೆ ದುಃಖ, ಇನ್ನೊಂದು ಕಡೆ ಕೋಪ ಎಲ್ಲ ಒಟ್ಟೊಟ್ಟಿಗೆ ಬರುತ್ತಿತ್ತು ಅವಳಿಗೆ. ಸೂರ್ಯನು ಸಹ ಯಾರದೋ ಕೋಪವನ್ನು ತಂದು ತನ್ನ ತಂಗಿಯ ಮೇಲೆ ಹಾಕಿದ. ಆಫೀಸಿಂದ ಮನೆಗೆ ಬಂದ ನಂತರ ತಾನು ಮಾತನಾಡಿದ್ದು ತಪ್ಪು ಎಂದು ತಿಳಿತು ಸೂರ್ಯನಿಗೆ. ಆದರೆ ತಿರುಗಿ ಕಾಲ್ ಮಾಡಿ ಮಾತನಾಡಲು ಏನೋ ಒಂದು ತಪ್ಪಿತಸ್ಥ ಭಾವ ಅವನಿಗೆ. ಹೇಗೂ ಹಬ್ಬಕ್ಕೆ ಹೋಗಿ ಅವಳಿಗೆ ಸರ್ಪ್ರೈಸ್ ಕೊಡ್ತೀನಲ್ಲ, ಆವಾಗಲೇ ಮಾತಾಡ್ತೀನಿ ಎಂದು ಸುಮ್ಮನಾಗಿದ್ದಾನೆ ಕಳ್ಳ. ಮುಂದುವರಿಯುವುದು.